ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಇವತ್ತು ನಮ್ಮ ಫ್ಯಾಮಿಲಿಯಲ್ಲಿ ನಾಳೆ ಒಂದು ಗೆಟ್ ಟುಗೆದರ್ ಫ್ಯಾಮಿಲಿ ಫಂಕ್ಷನ್ ಇದೆ. ಹಾಗಾಗಿಬಿಟ್ಟು ಎಲ್ಲರೂ ಹೋಗಿದ್ದೀವಿ ನಾವು. ಇದು ನೋಡ್ತಾ ಇರ್ಬೋದು, ಡ್ರೈ ಜಾಮೂನ್ ಮಾಡ್ತಾ ಇದ್ದೀವಿ. ಎಲ್ಲ ಅಡುಗೆ ಭಟ್ರಿಗೆ ಹೇಳಿದರು ನಮ್ಮಣ್ಣವರು. ಆದರೆ dry jamun, custard, fruit salad ಮಾತ್ರ ಮನೆಯಲ್ಲೇ ನಾವೇ ರೆಡಿ ಮಾಡ್ತಾ ಇದ್ದೀವಿ. ಎಷ್ಟೇ ದೊಡ್ಡ ಫಂಕ್ಷನ್ ಇಟ್ಕೊಂಡ್ರು ಅಡುಗೆ ಎಲ್ಲ ನಮ್ಮ ದೊಡ್ಡಮ್ಮನೇ ಮಾಡಿಬಿಡ್ತಾರೆ. ಅಡುಗೆದೆಲ್ಲ ಏನೂ ಟೆನ್ಷನ್ ಇಲ್ಲ. ಒಂದು ನಮ್ಮ ಫ್ಯಾಮಿಲಿಗೆ ಒಂದು ದೊಡ್ಡ ಭಟ್ರು ನಮ್ಮ ದೊಡ್ಡಮ್ಮ. ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವುದು ಬರಲ್ಲ ಅನ್ನೋಂಗಿಲ್ಲ. ವೆಜ್ಲಿಂದ ನಾನ್ ವೆಜ್ವರೆಗೂ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರು ಹೇಳ್ಕೊಟ್ಟಿರೋ ಅಡುಗೆಗಳು ನಾವು ಒಂದು ಸ್ವಲ್ಪ ಎಲ್ಲರೂ ಕಲ್ತ್ಕೊಂಡಿರೋದು ನೋಡ್ತಾ ಇರ್ಬೋದು. ಹೋಗ್ಬಿಟ್ಟು ನಾವೆಲ್ಲ ಡ್ರೈ ಜಾಮೂನೆಲ್ಲ ಮಾಡ್ತಾಯಿದ್ವಿ. ಇಲ್ಲಿ ಒಂದು ಸ್ವಲ್ಪ ನಾವು ಒಂದು ನಾಲ್ಕು ಜನ ಇಲ್ಲಿ ಫ್ರೈ ಮಾಡಿ, ನಾನು ನಮ್ಮ ಅತ್ತೆ ಮಗಳು ಇಲ್ಲಿ ಫ್ರೈ ಮಾಡ್ತಿದ್ವಿ. ಪಕ್ಕಕ್ಕೆ ಅವರೆಲ್ಲ ಕೊಬ್ಬರಿಯಿಂದ ಇದು ಮಾಡ್ತಿದ್ದಾರೆ, ಆ ಕಡೆ ಉಂಡೆ ಮಾಡಿಕೊಡ್ತಿದ್ದಾರೆ, ಈ ಕಡೆ ನಮ್ಮ ದೊಡ್ಡಮ್ಮ ರಾತ್ರಿ ಅಡುಗೆ ಊಟಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಫಂಕ್ಷನ್ ಅಂದ್ರೇ ತುಂಬ ಎಲ್ಲ ಜಾಲಿ ಜಾಲಿ ಅಲ್ವಾ? ಎಲ್ಲರೂ ಸೇರಿದ್ರೇ ಒಂಥರ ಖುಷಿ. ಏನು ಮನೆಯಲ್ಲಿ ಸಪ್ರೇಟ್ ಸಪ್ರೇಟಾಗಿ ನಾವಿದ್ದರೆ ಏನೂ ಅನಿಸೋದಿಲ್ಲ. ಎಲ್ಲ ಒಟ್ಟಿಗೆ ಹೋಗ್ಬಿಟ್ರೆ ತುಂಬ ಖುಷಿ. ನೋಡ್ತಾ ಇರ್ಬೋದು, ನೈಟೆಲ್ಲ ಊಟ ಎಲ್ಲ ಮಾಡಿ ಮಲಗಿದ್ವಿ. ಟೈಮ್ ತೋರಿಸ್ತಾ ಇದ್ದೀನಿ ನಾನು, ಬೆಳಗ್ಗೆ ಐದು ಗಂಟೆ. ನಾವು ಮಲಗಿರೋದೇ ನಾ ರಾತ್ರಿ ಎರಡು ಗಂಟೆಗೆ. ಮತ್ತು ಮೂರು ಗಂಟೆಗೆ ಎದ್ದೇಳಬೇಕು ಅಂದ್ಕೊಂಡ್ವಿ. ಬೆಳಗ್ಗೆ ಬೇಗನೆ ಹೋಗಬೇಕು ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ಮೂರು ಗಂಟೆಗೆ ಎದ್ದೇಳೋಣ ಅಂದ್ಕೊಂಡ್ರೆ ಮಲಗಿರೋದೇ ಎರಡು ಗಂಟೆ ಆಗೋಯ್ತಲ್ವ, ಹಾಗಾಗಿ ಎದ್ದೇಳೋಕ್ಕೆ ಆಗಲಿಲ್ಲ. ಐದು ಗಂಟೆಗೆ ಎದ್ವಿ. ತುಂಬ ಚಳಿ ಬೇರೆ ನೋಡ್ತಾ ಇರ್ಬೋದು. ಅಷ್ಟರೊಳಗೆ ನಮ್ಮ ದೊಡ್ಡಮ್ಮ ಬೇಗ ಬೇಗ ಸಾಂಬಾರಿಗೂ ಆಮೇಲೆ ಈ ಕಡೆ ಇಡ್ಲಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ನಮ್ಮ ಆಂಟಿಯವರು ಹಾಗೆ ನಮ್ಮ ಮಾಮ ಅವರೆಲ್ಲ ಕಸ್ಟರ್ಡು ಫ್ರೂಟ್ ಸ್ಯಾಲೆಡನ್ನು ರೆಡಿ ಮಾಡ್ತಿದ್ದಾರೆ. ಡ್ರೈ ಫ್ರೂಟ್ಸು ಫ್ರೂಟ್ ಸ್ಯಾಲೆಡನ್ನು ರೆಡಿ ಮಾಡ್ತಿದ್ದಾರೆ ಅಲ್ಲಿ ಫಂಕ್ಷನಿಗೆ. ಇಲ್ಲಿ ನಮ್ಮ ಅಕ್ಕ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡ್ತಾ ಇದ್ದಾರೆ. ಆದಷ್ಟು ಎಲ್ರದ್ದು ಆಗಲೇ ಸ್ನಾನ ಆಗೋಯಿತು. ಬೆಳಿಗ್ಗೆ ಎಲ್ಲ ಐದು ಗಂಟೆಗೆ ಎದ್ವೆಲ್ಲ, ಬೇಗ ಬೇಗ ಎಲ್ಲರೂ ಸ್ನಾನ ಮಾಡಿಕೊಂಡು ಇಲ್ಲಿ ನೋಡ್ತಿರ್ಬೋದು ಫ್ರೂಟ್ ಸ್ಯಾಲೆಡ್ಗೆ ಡ್ರೈ ಫ್ರೂಟ್ ಸ್ಯಾಲೆಡಿಗೆ ಫ್ರೈ ಮಾಡ್ತಾಯಿದ್ದಾರೆ. ಈ ಕಡೆ ನಮ್ಮ ಅತ್ತೆ ಪಾತ್ರೆ ತೊಳಿತಿದ್ದಾರೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ತಿದ್ದಾರೆ ತುಪ್ಪದಲ್ಲೇ. ಘಮ ಘಮ ಅಂತಿತ್ತು ಮನೆಯೆಲ್ಲ ಸ್ಮೆಲ್ಲು. ಆ ಕಡೆ ಬಿಸಿ ಬಿಸಿಯಾಗಿ ವಡೆ ರೆಡಿ ಮಾಡ್ತಿದ್ದಾರೆ ನಮ್ಮ ದೊಡ್ಡಮ್ಮ. ಸಾಂಬಾರು ಚಟ್ನಿ ಪಲ್ಯ, ಸಾರಿ ಸಾಂಬಾರು ಚಟ್ನಿ ಇಡ್ಲಿ ಎಲ್ಲ ಮಾಡಿದ್ರು. ಅದಾಗಿದ್ಮೇಲೆ ಬಿಸಿ ಬಿಸಿಯಾಗಿ ಉದ್ದಿನ ವಡೆ ಮಾಡ್ತಿದ್ದಾರೆ.
ಇನ್ನೇನು ಎಲ್ಲರೂ ಟಿಫನ್ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ದೊಡ್ಡಮ್ಮ ಎಲ್ಲನೂ ರೆಡಿ ಮಾಡಿದ್ರು. ಎಲ್ಲ ಟಿಫನ್ ರೆಡಿ ಆಯಿತು ಅಂತೇಳ್ಬಿಟ್ಟು ಎಲ್ಲನೂ ತಿನ್ಕೊಳ್ತಾ ಇದ್ದಾರೆ. ನಾನು ಮಕ್ಕಳಿಗೆಲ್ಲ ತಿನ್ನಿಸ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಫಸ್ಟು ಮಕ್ಕಳಿಗೆ ರೆಡಿ ಮಾಡಿಸ್ಬಿಟ್ರೆ ಆಮೇಲೆ ನಾನು ರೆಡಿ ಆಗ್ಬೋದು ಅಂತೇಳಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ತಿದ್ದೀನಿ. ಇನ್ನು ನಮ್ಮ ಸಾಕ್ಷಿ ಪಾಪು ಇವಾಗ ಎದ್ಬಿಟ್ಟು ಇದ್ದಾಳೆ. ಅವಳಿಗಿನ್ನೂ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸ್ಬೇಕು. ಅವಳ್ದಿನ್ನೂ ಏನೂ ಕೆಲಸ ಆಗಲಿಲ್ಲ, ಲೇಟಾಗಿ ಎದ್ಲವಳು. ನೋಡ್ತಾ ಇರ್ಬೋದು, ಎಲ್ಲ ಒಂದೊಂದು ರೂಮಲ್ಲಿ ಒಬ್ಬೊಬ್ಬರು ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ನಮ್ಮ ಅಕ್ಕರು ಬಂದಿರೋದೇ ಲೇಟಾಗಿ ಬಂದರು, ಇವಾಗೇ ರೀಚ್ ಆದರು ಅವರು. ಅಷ್ಟು ಬೇಗ ಪಟಪಟ ಅಂತೇಳಿ ಸ್ನಾನ ಮಾಡ್ಕೊಂಬಿಟ್ಟು ಎಲ್ರಿಗಿಂತ ಮುಂಚೆನೇ ರೆಡಿ ಆಗ್ತಿದ್ದಾರೆ ನೋಡಿ ಇವರು. ಇನ್ನೇನು ನಾನು ಮಕ್ಳಿಗೂ ರೆಡಿ ಮಾಡಿಸ್ದೆ, ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಫೋಟೋಸ್ನು ನಾನು ಹಾಕ್ತಾಯಿದ್ದೀನಿ. ನಮ್ಮ ಅಕ್ಕರು ಇವರು. ನಾನು ಈ ಸ್ಯಾರಿ ವೇರ್ ಮಾಡಿದೆ, ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇದು ನಮ್ಮ ಅತ್ತೆ ಮಗಳು ಸುಧಾ ಅಂತೇಳ್ಬಿಟ್ಟು, ಇದು ಸುಜಾತ ಅಂತೇಳಿ, ಇದು ನಮ್ಮ ಅತ್ತೆ ಮಗಳು. ಎಲ್ಲರೂ ರೆಡಿಯಾಗಿ ಇನ್ನೇನು ನಾವು ಫಂಕ್ಷನ್ಗೆ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಎಲ್ಲರೂ ರೆಡಿ ಆಗಿದ್ಮೇಲೆ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊತಾ ಇದ್ದೀವಿ. ಇನ್ನು ಒಳಗೆಲ್ಲ ರೆಡಿ ಆಗ್ತಾ ಇದ್ದಾರೆ. ಒಂದು ಸ್ವಲ್ಪ ನಾವು ರೆಡಿ ಆದವರೆಲ್ಲ ಫಸ್ಟೇ ಒಂದು ಕಾರಲ್ಲಿ ಹೋಗ್ಬಿಡೋಣ ಅಂತೇಳ್ಬಿಟ್ಟು ರೆಡಿ ಆಗ್ತಿದ್ವಿ. ಒಂದು ಸ್ವಲ್ಪ ಎಲ್ಲ ಫೋಟೋ ಎಲ್ಲ ತೊಗೊತಾ ಇದ್ವಿ.
ಇನ್ನೇನು ಎಲ್ಲ ಒಂದು ಸ್ವಲ್ಪ ಅವ್ರವ್ರಾಗೆ ಫೋಟೋಸ್ ಎಲ್ಲ ತೊಗೊತಾ ಇದ್ದೀವಿ. ರೆಡಿ ಆಗಿಬಿಟ್ರೆ ಅಷ್ಟೇ ಅಲ್ವಾ, ಎಲ್ಲ ನೀನು ತೆಗಿ ನಾನು ತೆಗಿ ಅಂತೇಳಿ ಫೋಟೋ ತಕ್ಕೊಳೋದೇ ಕೆಲಸ ಆಗ್ಬಿಡುತ್ತೆ. ನೋಡ್ತಾ ಇರ್ಬೋದು ನಮ್ಮ ಸಾಕ್ಷಿ ಪಾಪು ಟಿಫನೇ ಮಾಡಿಲ್ಲ. ಸಾಕ್ಷಿ ಬರೀ ವಡ ಅಷ್ಟೇ ತಿಂದಳು. ಹಾಗಾಗಿ ಒಂದು ಸ್ವಲ್ಪ ಹಾಲು ಕುಡ್ಸೋಣ ಅಂತೇಳ್ಬಿಟ್ಟು ಒಂದು ಲೋಟ ಹಾಲು ಕುಡಿಸ್ಕೊಂಡು ಇನ್ನೇನು ಹೊರಡ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವ್ಲಾಗು. ಇನ್ನು ಫಂಕ್ಷನ್ದೆಲ್ಲ ಹೇಗಿತ್ತು ಅಂತೇಳಿ ಇನ್ನೊಂದು ವ್ಲಾಗಲ್ಲಿ ಬರ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಗೀತಾ ಫ್ಯಾಮಿಲಿ ಚಾನಲನ್ನು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. I hope ಎಲ್ಲರೂ ನೋಡಿರ್ತೀರಾ ವಿಡಿಯೋ ಅಂದ್ಕೊತೀನಿ. Thank you.